ಸಿನಿಮಾ ಆಕ್ಚುಲಿ ಡೈರೆಕ್ಟರ್ ತೋರಿಸಿರ್ಲಿಲ್ಲ, ಇಲ್ಲ ಥಿಯೇಟ್ರಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಥಿಯೇಟ್ರಿಗೆ ಬರ್ತಾರೋ ಇಲ್ವೋ ಇವರು ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಒಂದೇ ಎರಡು ಕಂಟೆಂಟ್ ಇಟ್ಕೊಂಡು ಎಳೆದ ತರ ಸಿನಿಮಾ ಮಾಡಿಲ್ಲ. ಎಷ್ಟು ಫಾಸ್ಟ್ ಆಗಿ ಹೋಗುತ್ತೆ ಮೂವಿ. ಒಳ್ಳೆ ಸ್ಟೋರಿ ಎತ್ಕೊಂಡಿದ್ದಾರೆ. ಮತ್ತೆ ಪ್ರತಿಯೊಬ್ರು ನೋಡ್ಬೇಕಾ, ಚಿಕ್ಕ ಮಕ್ಳಿಂದ ದೊಡ್ಡವ್ರವರೆಗೂ ನೋಡ್ಬೇಕಾದಂತ ಇದು. ಒಬ್ಬೊಬ್ರು ಒಂದೊಂದು ವಿಷಯ ತಿಳ್ಕೊತಾರೆ, ಇದಂತೂ ಸತ್ಯ. ಮತ್ತೆ ನಮ್ಮ ನಾಯಕ ಮೊದಲನೇ ಸಿನಿಮಾ ಆಗಿದ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಆಯ್ತು. ನಮ್ಮ ನಾಯಕಿನೂ ಅಷ್ಟೇ, ಒಂದು ಹೆಣ್ಮಗಳಾಗಿ ಧೈರ್ಯವಂತೆಯಾಗಿ ತುಂಬಾ ಚೆನ್ನಾಗಿ ಮಾಡಿದಾಳೆ. ಆ ಪಾತ್ರನ ಚೆನ್ನಾಗಿ ತೂಗ್ಸಿದಾಳೆ. ಮತ್ತೆ ನಮ್ಮ ಡೈರೆಕ್ಟ್ರು, ಹೀರೋ ಹೀರೋಯಿನ್ ಅಂತ ಬಿಟ್ರೆ ಇನ್ನೆಲ್ಲರೂ ಹಳಬ್ರು. ಅವ್ರನ್ನ ಅದೆಷ್ಟು ಚೆನ್ನಾಗಿ ತೂಗ್ಸಿದ್ದಾರೆ ಅಂದ್ರೆ, ನಮ್ಮ ಪ್ರೊಡ್ಯೂಸರು ಅವ್ರು ಕೊಟ್ಟಂತ ಬಜೆಟ್ ಅಲ್ಲಿ ಒಂದು ಅವರು ಏನ್ ಮಾತು ಹೇಳಿದ್ರು ಅದನ್ನ ಡೈರೆಕ್ಟರ್ ಉಳಿಸ್ಕೊಂಡಿದ್ದಾರೆ. ಪ್ರೊಡ್ಯೂಸರು ಅಷ್ಟೇನೆ, ಇದ್ದಷ್ಟು ದಿನನೂ ನಾವು ಸೆಟ್ಟಲ್ಲಿ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮನೆ ಮಕ್ಳ ತರ. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಫಸ್ಟ್ ಶೋ ಅಲ್ಲಿ ಹೌಸ್ಫುಲ್ಲು. ಎಷ್ಟು ಚೆನ್ನಾಗಿ ಜನ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ನಂಗೆ ತುಂಬಾ ತುಂಬಾ ಖುಷಿ ಆಯ್ತು. ಅಭಿಮಾನಿ ದೇವ್ರುಗಳೇ, ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಎಲ್ಲಾರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮಂತವ್ರನ್ನ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಇನ್ ನಾಲ್ಕಾರು ಸಿನಿಮಾ ಮಾಡಕ್ ಆಗೋದು. ನೀವು ಬಂದು ಥಿಯೇಟರ್ ಸಿನಿಮಾ ನೋಡಿದ್ರಿ ಅಂದ್ರೆ ಯಾವುದೇ ರೀತಿ ನಿಮ್ಗೆ ಮೋಸ ಇಲ್ಲ. ದಯವಿಟ್ಟು ಬಂದ್ ನೋಡಿ, ಬಂದ್ ನೋಡಿ. ನಾವಂತೂ ಸಖತ್ ಎಂಜಾಯ್ ಮಾಡಿದೀವಿ, ನೀವು ಎಂಜಾಯ್ ಮಾಡಿ.